ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜೋಮಾಲ ಗುಂಡಿನ ಹಾರನ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಲಾಂಗ್ ಹಾರ. ಸೊ ಜೋಮಾಲ ಗುಂಡಿನ ಹಾರ ಅಂತ ಹೇಳಿದ್ರೆ ತುಂಬಾ ಜನ ಇಷ್ಟ ಪಡ್ತಿರ್ತೀರಾ. ಸೊ ನಾನ್ ಕೂಡ ಸಾಕಷ್ಟು ವಿಡಿಯೋಸ್ ನ ಮಾಡಿದೀನಿ. ಜೋಮಾಲ ಗುಂಡಿನ ಹಾರ ಅಂತ ಹೇಳಿದ್ರೆ ತುಂಬಾ ಕಡಿಮೆ ಗ್ರಾಮ್ನಲ್ಲಿ ಆ, ತುಂಬಾ ಜಾಸ್ತಿ ವೇಟ್ ಇದೆಯೇನೋ ಅನ್ನೋ ರೀತಿ, ಅಂದ್ರೆ ತುಂಬಾ ದೊಡ್ಡ ಸೈಜ್ನಲ್ಲಿ ಕಾಣಿಸುತ್ತೆ ಹಾರಗಳು.
ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಾ ಅಲ್ಲ, ನನ್ ಕುತ್ತಿಗೆಗೆ ಯಾವ ತರ ಕಾಣಿಸ್ತಾ ಇದೆ ಅಂಡ್ ಎಷ್ಟು ಲೆಂತ್ ಇದೆ ಈ ಹಾರ ಅಂತ ಹೇಳ್ಬಿಟ್ಟು ನೀವು ಇದ್ರಲ್ಲೇ ಗೊತ್ತು ಮಾಡ್ಕೋಬಹುದು. ಅಂಡ್ ಇವಾಗ ಡೀಟೇಲ್ ಆಗಿ ಈ ಡಿಸೈನ್ ನ ತೋರಿಸ್ತೀನಿ. ಸೊ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಅಂಡ್ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ವಿಡಿಯೋನ ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಸೊ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ಆ, ನಿಮ್ಗೆ ಯಾವ್ಯಾವ್ದ್ರದ್ದು ವೇಟ್ ಎಷ್ಟಿದೆ ಅಂತ ಗೊತ್ತಾಗೋದೇ ಇಲ್ಲ. Because ನಾನಿಲ್ಲಿ ನಾಲ್ಕರಿಂದ ಐದು ಜೋಮಾಲ ಗುಂಡಿನ ಹಾರನ ಇವತ್ತು ತೋರಿಸ್ತಾ ಇರೋದು. ಸೊ ಅದರಲ್ಲಿ ಫಸ್ಟ್ ಡಿಸೈನ್ ಇದು. ಫಸ್ಟ್ ನಿಮ್ಗೆ ಪೆಂಡೆಂಟ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಆಕ್ಚುಲಿ ಪೆಂಡೆಂಟ್ ಬಂದು ಬ್ಲಾಕ್ ಬೀಡ್ಸ್ ನಲ್ಲಿ ಇರುವಂತ ಪೆಂಡೆಂಟ್. ಯಾಕೆ ನಾನಿಲ್ಲಿ ಬ್ಲಾಕ್ ಬೀಡ್ಸ್ ನ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಜೋಮಲ ಗುಂಡು ಮಧ್ಯೆ ಮಧ್ಯೆ ನಾನು ಬ್ಲಾಕ್ ಬೀಡ್ಸ್ ನ ಹಾಕ್ಸಿ ಮಾಡಿಸಿರುವಂತ ಗುಂಡಿನ ಹಾರ ಇದು. ಸೊ ಹಾಗಾಗಿ ಪೆಂಡೆಂಟ್ಗೂ ಕೂಡ ಬ್ಲಾಕ್ ಬೀಡ್ಸ್ ಬಂದ್ರೆ ತುಂಬಾ ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬ್ಲಾಕ್ ಬೀಡ್ಸ್ ನೇ ಹಾಕ್ಸಿ ಮಾಡಿಸಿರುವಂತ ಪೆಂಡೆಂಟ್ ಅದು. ಸೊ ಹಾಗೆ ಇನ್ನೊಂದು ವಿಷಯನ ಹೇಳ್ತೀನಿ.
ಫ್ರೆಂಡ್ಸ್,
ಆ, ತುಂಬಾ ಜನ ನಾನು ನೋಡಿದೀನಿ, ಪರ್ಸನಲ್ ಆಗಿ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರುವಂತದ್ದು, ಈ ತರ ಹಾರಗಳು ಯಾರು ಮಾಡಿಸ್ಕೊಂಡಿರ್ತಾರೋ ಅವ್ರಿಗೆ ಆಲ್ಮೋಸ್ಟ್ ಹೇಳೋದೇ ಇಲ್ಲ ಇಷ್ಟು ಕಡಿಮೆ ಗ್ರಾಮ್ಗಿದೆ ಅಂತ ಹೇಳ್ಬಿಟ್ಟು. Because ಇದು ನೋಡ್ಲಿಕ್ಕೇನೆ ಒಂದ್ ಮೂವತ್ತರಿಂದ ನಲ್ವತ್ ಗ್ರಾಮ್ ತರ ಕಾಣಿಸುತ್ತೆ. ಸೊ ಹಾಗಾಗಿ ತರ್ಟಿ ಫೋರ್ಟಿ ಗ್ರಾಮ್ಸ್ ಇದೆ ಅನ್ನೋ ರೀತಿನೇ ಹೇಳಿ ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ.
ಸೊ ಬನ್ನಿ
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ಲ, ಇದು ನಾನ್ ತೋರಿಸ್ತಾ ಇರುವಂತ ಸೆಕೆಂಡ್ ಜೋಮಲ ಗುಂಡಿನ ಹಾರ.
ನೋಡಿ.
ಸೊ ಈ ತರ ಎರಡೆಳೆನೂ ಕೂಡ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂಡ್ ತುಂಬಾ ಪ್ರೆಟ್ಟಿಯಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. Because ಇದು ವಿತೌಟ್ ಪೆಂಡೆಂಟ್ ಇರೋ ಅಂತದ್ದು. ನಿಮ್ಗೆ ಪೆಂಡೆಂಟ್ ಬೇಕು ಅಂತ ಹೇಳಿದ್ರು ಕೂಡ ಈಗ ನಾನು ಫಸ್ಟ್ ಹಾರದಲ್ಲಿ ತೋರಿಸ್ದೆ ಅಲ್ವಾ, ಆ ರೀತಿ ಪೆಂಡೆಂಟ್ ಹಾಕಿಸ್ಕೋಬಹುದು. ಅಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬಹುದು, ಇದು ಬ್ಲಾಕ್ ಥ್ರೆಡ್ ನಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಯಾವುದೇ ತರದ ಬ್ಲಾಕ್ ಬೀಡ್ಸ್ ಇಲ್ಲ, ಬಟ್ ನೋಡ್ಲಿಕ್ಕೆ ಬೀಡ್ಸ್ ತರ ಕಾಣಿಸ್ತಾ ಇದೆ ಅಷ್ಟೇನೆ. ಬಟ್ ಬೀಡ್ಸ್ ಅಲ್ಲ ಅದು, ಥ್ರೆಡ್ ನಲ್ಲೇ ಆ, ಈ ರೀತಿ ಹಾರನ ರೆಡಿ ಮಾಡಿದ್ದಾರೆ. ಸೊ ಥ್ರೆಡ್ ನಲ್ಲೇ ಮಾಡಿರೋದ್ರಿಂದ ನಮ್ಗೆ ಆ, ಗುಂಡುಗಳನ್ನ ಇನ್ನು ಕಡಿಮೆನೆ ತಗೊಳುತ್ತೆ ಇದು. ಸೊ ತುಂಬಾ ದೂರ ದೂರ ಗಂಟುಗಳನ್ನ ಹಾಕಿರ್ತಾರೆ ಅಲ್ವಾ, ಸೊ ಹಾಗಾಗಿ ತುಂಬಾ ಕಡಿಮೆ ಗುಂಡುಗಳಲ್ಲಿ ಇಷ್ಟು ದೊಡ್ಡದಾಗಿ ಹಾರ ಸಿಕ್ಬಿಡುತ್ತೆ ನಮ್ಗೆ. ಫೈನಲಿ ಇದ್ರದ್ದು ವೇಟ್ ಎಷ್ಟಿದೆ ಅಂತ ನೋಡೋದಾದ್ರೆ ತರ್ಟೀನ್ ಗ್ರಾಮ್ಸ್ ಇದೆ ಅಂತ ಹೇಳಿದ್ರೆ ಬರೀ ಹದಿಮೂರು ಗ್ರಾಮ್ಗೆ ಈ ತರ ಎರಡೆಳೆ ಸರ ನಮ್ಗೆ ಸಿಗತ್ತೆ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ಥರ್ಡ್ ಡಿಸೈನ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ, ಇದು ಕೂಡ ಜೋಮಾಲ ಗುಂಡಿನ ಹಾರನೇ. ಅಂಡ್ ಇದು ಕೂಡ ಬ್ಲಾಕ್ ಥ್ರೆಡ್ ನಲ್ಲಿ ಮಾಡಿರುವಂತದ್ದು. ಇದು ಬ್ಲಾಕ್ ಬೀಡ್ಸ್ ಅಲ್ಲ. ಅಂಡ್ ಇದು ನಿಮ್ಗೆ ತುಂಬಾ ಶಾರ್ಟ್ ಆಗೇ ಬರುತ್ತೆ ಅಂತಾನೆ ಹೇಳ್ಬೋದು, because ತುಂಬಾ ಕಡಿಮೆ ಗುಂಡುಗಳನ್ನ ಹಾಕಿರೋದಲ್ವಾ, ಹಾಗಾಗಿ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಒಂದು ದೊಡ್ಡದಾಗಿ ಕಾಣಿಸುವಂತ ಜೋಮಲ ಗುಂಡನ್ನ ಹಾಕಿದ್ದಾರೆ. ಅಂಡ್ ಎರಡ್ ಸೈಡ್ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗುಂಡನ್ನ ಹಾಕೊಂಡು ಹೋಗಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾರೆಲ್ಲ ಕಡಿಮೆ ಗ್ರಾಮ್ನಲ್ಲಿ ಜೋಮಲ ಗುಂಡಿನ ಹಾರನ ತಗೋಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಈ ರೀತಿ ತಗೊಳ್ಳಿ. Because ಇದಿರೋದು ಜಸ್ಟ್ ಫೋರ್ ಗ್ರಾಮ್ಸ್ ಅಷ್ಟೇನೆ. ಬರೀ ನಾಲ್ಕ್ ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಈ ಜೋಮಲ ಗುಂಡಿನ ಹಾರ ನಿಮ್ಗೆ ಸಿಗತ್ತೆ. ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಇದು ಬಂದು ನಾನು ತೋರಿಸ್ತಾ ಇರುವಂತ ಫೋರ್ತ್ ಡಿಸೈನ್.
ಹಾಗೆ.
ಇದು ಕೂಡ ತುಂಬಾ ಅಟ್ರಾಕ್ಟ್ ಆಗಿದೆ. ಅಂಡ್ ಇದು ಕೂಡ ಸಿಂಗಲ್ ಲೇಯರ್ ನಲ್ಲಿ ಇದೆ ಅಂಡ್ ವಿತೌಟ್ ಪೆಂಡೆಂಟ್ ಇದೆ. ಅಂಡ್ ಈ ಸರಕ್ಕೂ ಕೂಡ ನೀವು ವಿತ್ ಪೆಂಡೆಂಟ್ ನ ಹಾಕಿಸ್ಕೋಬಹುದು. ಆಕ್ಚುಲಿ ಇದು ಸೇಮ್ ಟು ಸೇಮ್ ನಾನು ಫಸ್ಟ್ ಒನ್ ತೋರಿಸ್ದೆ ಅಲ್ವಾ, ನನ್ನ ಹಾರ ಹೇಗಿತ್ತು, ಪೆಂಡೆಂಟ್ ಜೊತೆ ಇತ್ತಲ್ವಾ ಬೀಡ್ಸ್ ಅಲ್ಲಿ, ಸೊ ಅದೇ ರೀತಿ ಇರುವಂತದ್ದು, ಬಟ್ ಪೆಂಡೆಂಟ್ ಇಲ್ಲ ಅಷ್ಟೇನೆ. ಇದು ಕೂಡ ಬ್ಲಾಕ್ ಬೀಡ್ಸ್ ನಲ್ಲಿ ಮಾಡಿರುವಂತ ಹಾರ. ಅಂಡ್ ಇದು ವಿತೌಟ್ ಪೆಂಡೆಂಟ್ ಎಷ್ಟಿದೆ ಹಾರ ಅಂತ ಕೇಳೋದಾದ್ರೆ ಜಸ್ಟ್ ಟೆನ್ ಗ್ರಾಮ್ಸ್ ನಲ್ಲಿ ಇರುವಂತ ಹಾರ ಇದು. ಸೊ ಹತ್ತು ಗ್ರಾಮ್ಗೆಲ್ಲ ಈ ರೀತಿ ನೀವು ಜೋಮಾಲ ಗುಂಡಿನ ಹಾರನ ಮಾಡಿಸ್ಕೋಬಹುದು. ಅಂಡ್ ಇವತ್ತು ನಾನು ಯಾವ್ಯಾವ್ದು ತೋರಿಸ್ತಾ ಇದ್ದೀನಿ ಅಲ್ವಾ ಹಾರ, ಅದೆಲ್ಲ ಒಂದ್ ಗ್ರಾಮ್ಗೆ ಐದು ಆರು ಇರುವಂತ ಜೋಮಾಲ ಗುಂಡು. ಈ ಸೈಜ್ ನಲ್ಲಿ ತಗೊಂಡ್ರೆ ಆ, ಸರಗಳು ತುಂಬಾ ಅಟ್ರಾಕ್ಟ್ ಆಗೇ ಕಾಣಿಸುತ್ತೆ ಅನ್ಕೊಂಡಿದೀನಿ. ಸೊ ಫೈನಲಿ ಇದು ನಾನು ತೋರಿಸ್ತಾ ಇರುವಂತ ಲಾಸ್ಟ್ ಡಿಸೈನ್. ಆಕ್ಚುಲಿ ಇದನ್ನ ತುಂಬಾ ಜನ ಆಲ್ರೆಡಿ ನೋಡಿದೀರಾ, ಬಟ್ ಯಾರು ನೋಡಿಲ್ಲ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕೂಡ ನನ್ನ ಹಾರನೇ. ಆ, ಇದನ್ನ ಯಾವ ರೀತಿ ಮಾಡಿಸಿದೀನಿ ಅಂತ ನೋಡಿ. ಸೇಮ್ ಜೋಮಾಲ ಗುಂಡಿಗೆ ಇಲ್ಲಿ ಗ್ರೀನ್ ಕಲರ್ ಬೀಡ್ಸ್ ನ ಹಾಕ್ಸಿರುವಂತದ್ದು ಅಂಡ್ ಪೆಂಡೆಂಟ್ ಕೂಡ ಸೆಪರೇಟ್ ಆಗಿ ತಗೊಂಡಿರುವಂತದ್ದು, ಲಕ್ಷ್ಮಿ ಪೆಂಡೆಂಟ್ ನಲ್ಲಿ ತಗೊಂಡಿದ್ದೀನಿ. ಅಂಡ್ ಇದಕ್ಕೆ ಮ್ಯಾಚ್ ಆಗ್ಲಿ ಅಂತ ಹೇಳ್ಬಿಟ್ಟು ಪೆಂಡೆಂಟ್ ಗೆ green and pink colour beads ಇರುವಂತದ್ನೇ ತಗೊಂಡಿರೋದು. ಇದು ಕೂಡ ಅಷ್ಟೇ ಒಂದ್ ಗ್ರಾಮ್ಗೆ ಐದ್ ಗುಂಡ್ ಬಂದಿದೆ ಅಂತ ಹೇಳಿದ್ರೆ ಅರವತ್ತು ಗುಂಡಿದೆ ಟೋಟಲ್. ಒಂದ್ ಸೈಡ್ ತರ್ಟಿ ಅಂಡ್ ಇನ್ನೊಂದ್ ಸೈಡ್ ತರ್ಟಿ ಇರೋದು. ಸೊ ಟೋಟಲ್ ಸಿಕ್ಸ್ಟಿ ಗುಂಡು. ಸೊ ಬರೀ ಹಾರನ ನೋಡ್ತೀವಿ ಅಂತ ಹೇಳಿದ್ರೆ ಇದು ಕೂಡ ಜಸ್ಟ್ ಹನ್ನೆರಡು ಗ್ರಾಮ್ ಇರೋ, ಜಸ್ಟ್ ಫೋರ್ ಗ್ರಾಮ್ಸ್ ಇಂದನೂ ದೊಡ್ಡ ದೊಡ್ಡದಾಗಿರುವಂತ ಪೆಂಡೆಂಟ್ ಸಿಗುತ್ತೆ. ಅಂಡ್ ನನ್ನ ಕಮಿಂಗ್ ವಿಡಿಯೋಸ್ ನಲ್ಲಿ ತುಂಬಾ ಕಡಿಮೆ ಗ್ರಾಮ್ ನಲ್ಲಿರುವಂತ ಪೆಂಡೆಂಟ್ ಡಿಸೈನ್ ಕೂಡ ನಾನು ತೋರಿಸ್ತೀನಿ, ಅವಾಗ ನಿಮ್ಗೆ ಹೆಲ್ಪ್ ಆಗುತ್ತೆ.
ಫೈನಲಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಆ, ಈಗ ನಲ್ವತ್ ಗ್ರಾಮು ಐವತ್ ಗ್ರಾಮ್ಗೆ ನಾವು ಒಂದೇ ಲಾಂಗ್ ಹಾರ ತಗೊಳ್ಳೋದ್ರ ಬದಲು ಈ ತರ ಲೈಟ್ ವೇಟ್ ನಲ್ಲಿ ನಾವು ತಗೊಂತೀವಿ ಅಂತ ಹೇಳಿದ್ರೆ ನಲ್ವತ್ತೈವತ್ತು ಗ್ರಾಮ್ ಒಳಗಡೆ ನಮ್ಗೆ ಈ ತರ ಒಂದು ಲಾಂಗ್ ಹಾರ, ನೆಕ್ಲೇಸು, ಇಯರಿಂಗ್ಸ್ ಎಲ್ಲ ಬಂದ್ಬಿಡತ್ತೆ. ಸೊ ತುಂಬಾ ಕಡಿಮೆ ದುಡ್ಡಿದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಈ ರೀತಿನ ಮಾಡ್ಕೋಬಹುದು.
ಹೆಚ್ಚೆಚ್ಚು ಗೋಲ್ಡ್ ಜ್ಯುವೆಲರಿ ವಿಡಿಯೋಸ್ ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂಡ್ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಗೋಲ್ಡ್ ಜ್ಯುವೆಲರಿ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಕೈಲಾದಷ್ಟು ನಾನು ಕೂಡ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನ್ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.